ತುಂಬ ಸ್ಟೂಡೆಂಟ್ಸು PSI ಆಗಬೇಕು ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟು, ಹಗಲು ರಾತ್ರಿ ಕಷ್ಟಪಟ್ಟು, ಮನೆ ಬಿಟ್ಟು ವರ್ಷಾನುಗಟ್ಟಲೆ ಇಲ್ಲಿ ಲೈಬ್ರರಿ ಕುತ್ಕೊಂಡು ಓದ್ತಾ ಇರೋರಿಗೆ ಇವತ್ತಿಂದ ಏನಪ್ಪ ಅಂತಂದರೆ, ನಾನು ರೆಕ್ರೂಟ್ಮೆಂಟ್ ಸೆಲ್ಲು ಎಲ್ಲ ಕಡೆ ಮಾಹಿತಿ ತೊಗೊಂಡಿದ್ದೇನಪ್ಪ ಅಂತಂದರೆ, ಈ ವರ್ಷ ಅಲ್ಲ, ಮುಂದಿನ ವರ್ಷನೂ ನನಗೆ ಗೊತ್ತಿರೋ ಪ್ರಕಾರ ಯಾವುದೇ PSI ನೋಟಿಫಿಕೇಶನ್ಸೇ ಮಾಡಲ್ಲ, ಆ ಪರಿಸ್ಥಿತಿ ಇದೆ. ಯಾಕೆ ಹೇಳ್ತೀನಿ ಅಂತಂದರೆ, 600 ಪೋಸ್ಟು PSI approval ಆಗಿದೆ ಅಂದ್ಬಿಟ್ಟು 2 ವರ್ಷದಿಂದ ಸುಮ್ಮನೆ ಡ್ರ್ಯಾಗ್ ಮಾಡಿಕೊಂಡು ಸ್ಟೂಡೆಂಟ್ಸ್ಗೆ ಆಸೆ ತೋರಿಸ್ಕೊಂಡು PSI ನೋಟಿಫಿಕೇಶನ್ಸೇ ಮಾಡಲ್ಲ. ಫಸ್ಟ್ ಥಿಂಗು, ಇಲ್ಲಿ 600 ವೇಕೆನ್ಸಿ ಏನಿದೆ ಅಲ್ಲ PSI, ಆ ಎಷ್ಟು ವೇಕೆನ್ಸಿ ಇದೆ ಅಂತಲೇ ಇವರಿಗೆ ಎಷ್ಟು ಗೊತ್ತೇ ಇಲ್ಲ ಹೇಳ್ಬೇಕಂದ್ರೆ ಮಾಹಿತಿ. ಎರಡನೇದೇನಪ್ಪ ಅಂತಂದರೆ, ಇಲ್ಲಿ ವೇಕೆನ್ಸಿನೇ ಇಲ್ಲ ಅಂತ ಹೇಳ್ತಿದ್ದಾರೆ ಡಿಪಾರ್ಟ್ಮೆಂಟಲ್ಲಿ. ಯಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಒಂದು 545, 402 ಆಲ್ರೆಡಿ ಈಗ ಒಂದು ಬ್ಯಾಚ್ ಟ್ರೈನಿಂಗ್ 545 ಟ್ರೈನಿಂಗ್ ಮುಗಿಸ್ಕೊಂಡು ಬರ್ತಾರೆ, 402 ಇದ್ದಾರೆ. ಅದಾದಮೇಲೆ ರೀಸೆಂಟಾಗಿ ಈಗ ಏನು ಮಾಡಿದ್ದಾರೆ ಅಂತಂದರೆ, ಎಲ್ಲ ಪ್ರಮೋಷನ್ ಮಾಡಿದ್ದಾರೆ. ಪ್ರಮೋಷನ್ ಮಾಡಿರೋದಕ್ಕೂ ಮತ್ತು 402 ಫಿಲ್ ಮಾಡಿರೋದಕ್ಕೂ 545 ಇರೋದು ರೆಕ್ರೂಟ್ಮೆಂಟ್ ಮಾಡ್ಕೊಂಡಿರೋದಕ್ಕೆ ಇವರು ಹೊಸ ನೋಟಿಫಿಕೇಶನ್ಸ್ ಕರೆಯೋದೇ ಡೌಟ್ ಆಗಿದೆ. ನಾನು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ಕೊಳೋದೇನಪ್ಪ ಅಂದರೆ, ಎಲ್ಲರೂ ಒಟ್ಟಾಗಿ ಮತ್ತೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಬೇಕು. ಇವರು ಯಾವುದೇ ರೀತಿ ನೇಮಕಾತಿ ಮಾಡ್ತಾ ಇಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇಷ್ಟೊತ್ತಿಗೆ ಆಗಲೇ ನೋಟಿಫಿಕೇಶನ್ಸ್ ಮಾಡಬೇಕಾಯಿತು. ಒಂದು ಒಂದು ಸ್ವಲ್ಪನೂ ನಮ್ಮ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರು ಅರ್ಥನೇ ಮಾಡ್ಕೊತಾ ಇಲ್ಲ. ಯಾಕೆ ಅಂತಂದರೆ, ಇಲ್ಲಿ ಎಷ್ಟು ಕಷ್ಟಪಟ್ಟು ಓದ್ತಾ ಇದೀವಿ ನಾವು, ಎಷ್ಟು ದೊಡ್ಡ ಮಟ್ಟಕ್ಕೆ ಹೋರಾಟ ಎಲ್ಲ ಮಾಡ್ತಿದ್ದೀವಿ, ಮತ್ತು ರಾಜ್ಯಾದ್ಯಂತ ವಿದ್ಯಾರ್ಥಿಗಳ ಕಷ್ಟ ಏನು ಅಂತ ಹೇಳಿ ಯಾಕೆ ಸರ್ಕಾರ ಅರ್ಥ ಮಾಡ್ಕೊತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಈ ನೋಟಿಫಿಕೇಶನ್ಸ್ ಕಳೆದ 5 ವರ್ಷದಿಂದ ಒಂದೇ ಒಂದು ಸಿಂಗಲ್ ನೋಟಿಫಿಕೇಶನ್ಸ್ ಆಗಿಲ್ಲ PSI. 5 ವರ್ಷ ಮುಂಚೆ ಆಗಿರೋ ನೋಟಿಫಿಕೇಶನ್ಸ್ ಇವಾಗ ಕಂಪ್ಲೀಟ್ ಆಗಿರೋದು. 5 ವರ್ಷದಿಂದ ಎವ್ರಿ ಇಯರ್ ಸಾವಿರಾರು ಜನ ವಿದ್ಯಾರ್ಥಿಗಳು ಗ್ರಾಜುಯೇಷನ್ ಮುಗಿಸ್ಕೊಂಡು ಇಲ್ಲಿ PSI ಆಗಬೇಕು ಅಂತ ಕನ್ಸು ಕಟ್ಕೊಂಡು ಬರ್ತಿದ್ದಾರೆ. ಸರ್ಕಾರ ಯಾವುದೇ ನೋಟಿಫಿಕೇಶನ್ಸ್ ಮಾಡ್ತಾ ಇಲ್ಲ. ಈ ನೋಟಿಫಿಕೇಶನ್ಸ್ ಮಾಡೋ ತನಕ ನಾವು ಪ್ರತಿದಿನ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಬೇಕಾಗುತ್ತೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಪ್ರಣಾಳಿಕೆಯಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಹೇಳಿತ್ತು, ಒಂದು ವರ್ಷದಲ್ಲಿ ಸುಮಾರು 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತೇಳಿ, ಆದರೆ ಇಲ್ಲಿವರೆಗೂ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದು 5ರಿಂದ 10 ಸಾವಿರ ವೇಕೆನ್ಸಿ ಫಿಲ್ ಮಾಡಿಲ್ಲ. ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿದ್ರೆ ಮಾತ್ರ ರೆಕ್ರೂಟ್ಮೆಂಟ್ ಆಗುತ್ತೆ. ಅದರಲ್ಲೂ PSI ಮತ್ತು PCದು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಬಟ್ ಈ ವಿಚಾರ ಮಾತ್ರ ನಿಜವಾಗ್ಲೂ ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ಯಾಕೆಂದರೆ ಇಲ್ಲಿ ವರ್ಷಾನುಗಟ್ಲೆ ಹಗ್ಲು ರಾತ್ರಿ ಒಂದು ಹಬ್ಬಕ್ಕೂ ಹೋಗಲ್ಲ, ಒಂದು ಯಾವ್ದಾನ ಕಾರ್ಯಕ್ರಮಕ್ಕೂ ಯಾರು ಮನೆಗೆ ಹೋಗ್ತಾ ಇಲ್ಲ, ಅಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಆದರೆ ಇಲ್ಲಿ ನೋಡಿದ್ರೆ ಸರ್ಕಾರದ ಮಟ್ಟಿಗೆ ಒಂದೇ ಒಂದು ನೋಟಿಫಿಕೇಶನ್ಸ್ ಮಾಡ್ತಾ ಇಲ್ಲ. ಸುಮ್ಮನೆ 2-3 ವರ್ಷದಿಂದ ಆಸೆ ತೋರಿಸಿ 600 ವೇಕೆನ್ಸಿ ಇದೆ, 600 ಕರಿತೀವಿ, 600 ಕರಿತೀವಿ ಅಂತ ಹೇಳಿದ್ರು. ಬಟ್ ಆದರೆ ಡಿಪಾರ್ಟ್ಮೆಂಟಲ್ಲಿ ಯಾವುದೇ ರೀತಿ ನೋಟಿಫಿಕೇಶನ್ಸ್ ಮಾಡಬೇಕಂತ ಹೇಳಿ ಅವ್ರಿಗೆ ನೋಟಿಫಿಕೇಶನ್ಸೇ ಬಂದಿಲ್ಲ.
ಡಿಪಾರ್ಟ್ಮೆಂಟಿಗೆ. ಇನ್ನು ಅಪ್ರೂವಲ್ ಎಲ್ಲಾಗಿದೆ, ಅಪ್ರೂವಲ್ಲೇ ಆಗಿಲ್ಲ ಅಂತಿದ್ದಾರೆ. ಈ ವಿಚಾರವಾಗಿ ನಮ್ಮ ಮುಂದೆ ಯಾವುದೇ ನೋಟಿಫಿಕೇಷನ್ಸ್ ಆದರೂ, PSI ಆದ್ರೂ ಕೂಡ, PC ಆದ್ರೂ KEAದವರು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ ಅಂದರೆ ಮೊದಲು ಫಿಸಿಕಲ್ ಇರುತ್ತೆ PSIಗೆ, ಆಮೇಲೆ ಎಕ್ಸಾಮ್ಸ್ ಇರುತ್ತೆ. ಆದರೆ ಮೊದಲೇ ಏನಪ್ಪ ಅಂತಂದರೆ ನೋಟಿಫಿಕೇಷನ್ಸೇ ಆಗಿಲ್ಲ ಅಂತಂದರೆ ಮತ್ತು ವಯೋಮಿತಿ ನೀವು 5 ವರ್ಷ ಮಾಡಿದ್ರೇನು, 10 ವರ್ಷ ಮಾಡಿದ್ರೇನು, ವಯೋಮಿತಿ 10 ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ರೆ ಪ್ರಯೋಜನ ಏನಿದೆ ನೋಟಿಫಿಕೇಷನ್ಸೇ ಮಾಡಿಲ್ಲ ಅಂತಂದರೆ? ಫಸ್ಟು ಈ ಕೂಡಲೇ ನೇಮಕಾತಿ ಅಂದರೆ ನೋಟಿಫಿಕೇಷನ್ಸ್, PSI notifications ಆಗಬೇಕು ಅಂತ ಹೇಳ್ಬಿಟ್ಟು ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋಣ. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾವು ಸರ್ಕಾರಕ್ಕೆ ತೋರಿಸ್ಬೇಕಾಗುತ್ತೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಎಷ್ಟು ವೇಕೆನ್ಸಿ ಇದೆ ಅದನ್ನು ಮಾಧ್ಯಮದ ಮುಖಾಂತರ ಆಗಿರ್ಬೋದು, ಇಲ್ಲ ನಮಗೆ ಒಂದು ಲೆಟ್ರ್ ಮುಖಾಂತರ ಆದರೂ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಅದನ್ನು ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರು ಅದನ್ನು ಪ್ರಸ್ತಾಪ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಅತಿ ಶೀಘ್ರದಲ್ಲಿ, ಅಂದರೆ ನಾವು ಶೀಘ್ರ ಅಂತಂದರೆ ಈಗಲಿಂದನೇ ಸ್ಟಾರ್ಟ್ ಮಾಡ್ತೀವಿ. ರಾಜ್ಯಾದ್ಯಂತ ಯಾವ ರೀತಿ ನಾವು ಪ್ರತಿಭಟನೆ ಮಾಡಬೇಕಂತ ಪ್ಲ್ಯಾನ್ ಮಾಡ್ತೀವಿ. Thank you, ನಮಸ್ಕಾರ.